ನಮಸ್ಕಾರ ಎಲ್ರಿಗೂ. 31ನೇ ತಾರೀಕು ನಿನ್ನೆ ಗುರುವಾರ ದಿನ ನನ್ನ ಬರ್ತಡೇ ಇತ್ತು. ಬರ್ತಡೇಗೋಸ್ಕರ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಿ ಬಂದೆ ಬೆಳಗ್ಗೆ. ಇನ್ನೊಂದು, ನನ್ನ ಟ್ಯೂಷನ್ ಮಕ್ಕಳು ನನ್ನ ಬರ್ತಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದರು ಅಂತ ನೋಡಿರಿ. ಅವ್ರ ಪ್ರೀತಿಗಂತೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವರೇ ಎಲ್ಲ ಈ ರೀತಿ ಮಾಡಬೇಕು ಅಂಥೇಳಿ ಅಷ್ಟು ತಗೊಂಡೆಲ್ಲ ತಮ್ಗೆ ಎಷ್ಟಾಗುತ್ತೆ ಅಷ್ಟು ಕಾಸು ಕೂಡಿಟ್ಟು ನನ್ನ ಬರ್ತಡೇನ ಅವ್ರು ಸೆಲೆಬ್ರೇಷನ್ ಮಾಡಿದ್ದು ನಂಗೆ ಭಾಳ ಖುಷಿ ಅನ್ನಂಗೆ ಅನ್ನಿಸ್ತು. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಇಷ್ಟೇ ಪ್ರೀತಿ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು. ಯಾಕಂದ್ರೆ ಅವ್ರ ಪ್ರೀತಿ ಮುಂದೆ ಯಾರ ಪ್ರೀತಿನೂ ದೊಡ್ಡದಂತ ಅನ್ಸಂಗಿಲ್ಲ. ಯಾಕಂದ್ರೆ ಬರ್ತಡೇ ಐತಿ, ಎಲ್ಲರೂ ವಿಶ್ ಮಾಡಿರ್ತಾರೆ. ಆದ್ರೆ ಈ ಮನ್ಯಾನವ್ರಕ್ಕಿಂತನೂ ಜಾಸ್ತಿಯಾಗಿ ಪ್ಲ್ಯಾನ್ ಮಾಡಿ ತಮ್ಗೆ ಕೊಟ್ಟ ಕಾಸಲ್ಲಿ ಆ ಕಾಸು ಕೂಡಿಟ್ಟು ಒಬ್ಬರು ಟೀಚರ್ ಬರ್ತಡೇ ಮಾಡ್ತೀವಿ ಅಂದ್ರೆ ಅವ್ರಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತಿ ಅನ್ನೋಕೆ ಕಾರಣ. ನೋಡಿ ಬರ್ತಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದರು ಅಂತ.
Happy birthday to you. ಸಾಕು ಡೇ ಸಾಕು. Happy birthday to you, dear aunty. Birthday to you. May the God bless you. May the God bless you. May the God bless you, dear Pallu aunty. Happy birthday to you.
ಇಲ್ಲ ಆಂಟಿ, ಆಂಟಿ, ಏನಿಲ್ಲ.
ಗಿಫ್ಟ್ ಹಿಡಿಯೋ ಅಂದ್ರೆ.
ಇಲ್ಲ ಆಂಟಿ, ಯಾರಲ್ಲ.
ಆಂಟಿ, ಆರಲ್ಲ ಆಂಟಿ. ಆಂಟಿ, ಅದ್ರೊಳಗೆ ಏನೋ ಐತೆ.
ಆಂಟಿ, ಹಾರಲ್ಲ, ಏನೋ ಐತೆ ಅಷ್ಟೇ.
ಸುಮ್ಮನೆ ಟೈಮ್ ವೇಸ್ಟ್.
ಬರ್ತಡೇ ದಿನ.
ಆಂಟಿ, ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ.
ಏನ್ ಆಂಟಿ?
ಆಂಟಿ, ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ನೋಡಿ ಆಂಟಿ, ಸುಮ್ಮನೆ ಟೈಮ್ ವೇಸ್ಟ್.
ಓ, ಇಷ್ಟೊಂದು ಕಾಸು ಯಾರಿಗೆ? ನನಗ ನೀವು ಇಷ್ಟು? ಇಷ್ಟು ಕಾಸು.
ನಕಲಿ ಕ್ಲಾಸ್.
ಇಷ್ಟು.
ಆಂಟಿ, ಏನೋ ಒಳಗೈತೆ.
ಇರ್ಲಿ ಅಲ್ಲೇ, ಒಟ್ಟು ಐತಿ ಏನೋ.
ಆಂಟಿ, ತೆಗೀರಿ ಆಂಟಿ.
ಪೇಪರ್.
ಇಲ್ಲ, ಏನೋ ಒಂದು ಐತಿ.
ಆಂಟಿ, ತೆಗೀರಿ.
ಹೌದೇನು? ಅದ್ರೊಳಗೆ ಏನ ಬರ್ದಾನಂಟಿ. ಆಂಟಿ, ಮೂರ್ ಇದಾವೆ.
ಒಂದು ಏನಿದು?
ಆಂಟಿ, ಅದು ಸುಮ್ಮನೆ ಹಾಕಿದ್ದು.
ಹೌದಾ?
ಓಯ್ ಓಯ್, ಬಿಡೋ ಬಿಡೋ ಬಿಡೋ.
ಹಂಗೆ ಏನೇನೋ ದೂರ್ಸಿದ್ಯಾ?
ಏನೂ ಇಲ್ಲ.
ಐತೆ ಆಂಟಿ, ಮೂರ್ ಹಾಕಿದ್ದೀನಿ.
ಏ, ನೀ ಗಲೀಜು ಮಾಡಿಸ್ತಿಲ್ಲ ನನ್ನ ಕಡೆ.
ಏ ಬಿಡಾಳೆ.
ಏನೈತಿ?
ಏಯ್ ಓಯ್, ಚಿರುಗ್ ಎತ್ಕೊಳ ಚೇತು.
ಮೂರಿತ್ತಂಟಿ.
ಚಿರುಗ್ ಎತ್ಕೊ, ಒಂದ್ ಕೇಕ್ ಕಟ್ ಮಾಡ್ತಾವನೆ.
ಏನೈತೆ ಮೂರು?
ಎತ್ಕೊಂಬರ.
ಪೇಪರ್ಸು.
ಕೇಕ್ ಕಟ್ ಮಾಡ್ತಾನ.
ಎಂತದದು?
ಥೂ,
ಆ ಗಮ್ಮಕ್ಕೆ ಅಂಟಿಸಿಯರ, ಅದು ಅಂಟೈತಿ. ಇಂಥದೇ ಇದು ಒಂದ.
ಇದ್ರೊಳಗಡೆ ಏನೈತೆ ಆಂಟಿ?
ಪಲ್ಲವಿ ಅಂಟಿ ಇನ್ನೊಂದೈತೆ, ಅದು ಅಂಟಿಸಿ ನೀನು. ಇದು ಹಾರ್ಟು.
ಓಯ್ ಜೈ.
ಇನ್ನೊಂದು ಅದು ಅಂಟೈತಿ, ಹಂಗಾಗಿ ಹರಿದೈತಿ ಅಷ್ಟೇ.
ಆಂಟಿ, ಇಲ್ಲೇ ಐತೆ ನೋಡಿ ಆಂಟಿ.
ಹಾ, ಎಲ್ಲೈತೆ?
ಅರ್ಧ.
ಅದು ಗಮ್ ಹಾಕಿ ಅಂಟಿಸಿ ಅದು. Happy birthday aunty.
ಯಾರು? ಅಲ್ಲಿ ಬಾಯೊಳಗೆ ನೀರು ಸುರ್ತದೆ ಇರ್ತೈತಿ.
ಅದಕ್ಕೆ ಎಲ್ರಿಗೂ ಒಮ್ಮೆ ಕೊಟ್ಬಿಡ್ತೀನಿ. ಅದಕ್ಕೆ ಹೇಳತ್ತಿದ್ದು, ಒಬ್ರು ತಿನ್ನೋದು ಒಬ್ರು ಬೇಡ ಅಂತಾನೆ.
ಏನಿಲ್ಲ ಹಂಗೆ.
ಓಯ್, ಎದ್ದೇಳು. ನನ್ ಪ್ಲೇಸ್ ಇದು.
ತಕೊಂಡ ಕೇಕ್ ತಕೊಂಡ ಅದು ಎಲ್ರಿಗೂ ಒಂದು.
ಹಾ. ಇಲ್ಲಿ ಕುತ್ಕೊಂಡ್ಬಿಡು ಸೋನಿ.
ಹಾಯ್ ಅನ್ಬೇಕು.
ನಾನು ಮತ್ತೆ ಬಾರೋ.
ಆಂಟಿ, ಚಿರು ತಿನ್ನಂತೆ.
ಹಾ.
ಇನ್ನೊಂದು
ಇಲ್ಲ ಆಂಟಿ, ನಾ ನಾಲ್ಕು ಸಮೋಸೆನ ಎಕ್ಸ್ಟ್ರಾ.
ಫೋಟೋಗ್ರಾಫರ್.
ಫೋಟೋಗ್ರಾಫರ್.
ವೈಷ್ಣವಿ, ಒಂದಿಷ್ಟು ನೀರು ಕೊಡಪ್ಪು ಚಿರಂತದ. ಏನು?
ಬಸ್ ಬಸ್.
ಖುಷಿ.
ಏನೈತಿ?
ಅಂಕಲ್ ಯಾವಾಗ ಮಾಡೋದಂಟಿ ನಿಮ್ ಕೇಕ್ ಕಟ್ಟಿಂಗು?
ಯಾರು?
ನಾನೇ ಹೇಳಿದ್ದು ಬರ್ತದೆ ಅಂತ ಕೇಳದ, ಹ್ಞೂ ಅಂದೆ.
ಬರ್ತಡೇ ಅಂಟಿ ಅಂದ, ಇಲ್ಲ ಅಂದೆ. ಇವರೆಲ್ಲ ನಾಳೆ ಅಂದ್ರು, ಅದಕ್ಕೆ ಹೋದ ಅವ್ನು.